ಮೌಲಾಲಿ ಶರಣ ಅಂದ್ರ ಏನು ತಿಳಿದಿ ಜಗತ್ತದೊಳಗ?
ಹೌದು.
ಒಂದ ಅತ್ತಿ ಮನಿ ಸೊಸಿ ನಡೆದಿದ್ದಳು ದಾರ್ಯಾಗ.
ಹೌದು ಹೌದು.
ತಮ್ಮ ಎಣ್ಣೆ ತಗೊಂಡು ಹೊಂಟಿದಳಿಗಿ ಕೇಳೋ ಮನಿ ಕಡಿಗ, ಈ ಎಣ್ಣೆ ಮಾತ್ರ ಬಿತ್ತು ನೋಡು ಭೂಮಿಯ ಒಳಗ. ಮೌಲಾಲಿ ಶರಣ ಹೋಗುವಾಗ ದಾರ್ಯಾಗ ಕೂತು ಅಳತಿದಳು. ಮೌಲಾಲಿ ಶರಣ ಕೆಡದ ಬಡವ ಹೆಣ್ಣಿಗ. ಯಾಕ ಅಳತಿ ಅಂತ ಕೇಳದ. ಹರೇ ರಾಗ ನೆನೆಯ ಮಾನುನಿಯ ಮಲ್ಲೇಶ್ವರಗ ನೆನೆಯ. ಮನೋವ ಮುನಿಗಳು ಮನಸಾರೆ ಮಂಥನಿಂದ ಪಡೆದ್ರು ಅಮೃತ ಹನಿಯ. ಮಾನವ ಜನ್ಮ ಐತಿ ಇದುವೆ ಕೊನೆಯ, ಮಾನವ ಜನ್ಮ ಐತಿ ಇದುವೆ ಕೊನೆಯ.
ಹೌದು. ಕೊನೆಯ
ಏನೋ ತನ್ನದಲ್ಲ ಅಜ್ಞಾನದಿಂದ ಅಂದಿ ನನ್ನ ಹೊಲ ನನ್ನ ಮನೆ.
ನನ್ನ ಮನೆಯ ಜಿಯ ಜಿಯ ಜಿಯ
ಭಾವದಲ್ಲಿ ದಿಗಂಬರಾದ್ರ ಯಾವ ಶನಿಯ, ಭಾವದಲ್ಲಿ ದಿಗಂಬರಾದ್ರ ಯಾವ ಶನಿ.
ಹೌದು. ಶನಿಯೇ.
ಪುಟ್ಟ ಸಾವಗಳು ಸನಿಯಕ ಬರೋದಿಲ್ಲ ಗುರುವಿಗೆ ಮಾಡೋ ಧನಿಯ.
ಮಾಡೋ ಧನಿಯ ಜಿಯ ಜಿಯ ಜಿಯ
ಅಂದೆವಾಡಿ ಐತಿ ಭೀಮಾ ಕೊನೆಯ, ಅಂದೆವಾಡಿ ಐತಿ ಭೀಮಾ ಕೊನೆಯ.
ಹೌದು. ಮಾಕೊನಿಯ
ಗಡಿನಾಡ ಕವಿಯ ಅಂದೆ ವಾಡಿ ಗೈ ಭೀಷ್ಯ ಪಡೆದ ಪಚ್ಚಿ ಮನುಷ್ಯಾನಿಯ.
ನಿಶಾನಿಯ ಜಿಯ ಜಿಯ ಜಿಯ
ಗಡಿನಾಡ ಕವಿಯ ಅಂದೆ ವಾಡಿ ಗೈ ಭೀಷ್ಯ ಪಡೆದ ಪಚ್ಚಿ ಮನುಷ್ಯಾನಿಯ.
ನಿಶಾನಿಯ ಜಿಯ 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 ಜಿಯ.
ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ವ್ಯವಹಾರ ಬ್ಯಾರೇನೆ ಹಿಡಿತು.
ಹೌದು.
ಅಲ್ಲ ವಿದ್ಯಾಶ್ರೀ ಏನ ತಮ್ಮ ಹೊಗಶಾಳಿದ ರಾಗ,
ಹೌದು ಹೌದು.
ನನ್ನ ಶೀರಿ ಇಲ್ಲದೆ ಏನು ನಡೆದಿಲ್ಲ ಅಂತಳ ಜಗದಾಗ. ಅಂದ್ರ ಹೆಣ್ತಿ ಇದ್ರೆ ನಿನಗ ಮೋಕ್ಷ ಅಂತಾಳ ನನಗ.
ನಮಗ
ಏನೋ ತಿಳಿದಷ್ಟು ವ್ಯವಹಾರ ಅಕಿ ತಿಳಿಸಿ ಹೇಳ್ಯಾಳ, ಮೌಲಾಲಿ ಶರಣದು ಸ್ವಲ್ಪ ಹೇಳ್ಯಾಳ ದರಾಗ.
ಆಗ ಜಿಯ ಜಿಯ ಜಿಯ.
ಬೀಬಿ ಫಾತಿಮಾ ಮತ್ತು ಮೌಲಾಲಿ ಶರಣರು
ಏನ್ ಮಾಡ್ಯಾರಿ?
ಇವರು ಸತಿಪತಿ ಇದ್ರು ಸತ್ಯ ಶೋಧನ.
ಹೌದು ಹೌದು.
ಇವರು ದಿನ ಮಾಡುತ್ತಿದ್ರು ಅಲ್ಲಾನ ಧ್ಯಾನ, ನಿನ್ನ ಹೆಣ್ಣಿನ ಧ್ಯಾನ ಅಲ್ಲ ತಿಳ್ಕೊ ನಿನ್ನೊಳಗ.
ಒಳಗ
ಮೌಲಾಲಿ ಶರಣರಿಗೆ ಮುತ್ತ ಕೊಟ್ಟಾಳಂತ ಫಾತಿಮಾ ಅಂದು ಮಾಡ್ಯಾಳ ವರ್ಣನ.
ಹದ ಜಿಯ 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 ಜಿ. ಹಾ.
ಮೊದಲ ಮೌಲಾಲಿ ಶರಣ ಅಂದು ಪಾವಡ ಗುರುತಿಲ್ಲ ನಿನಗ.
ಹೌದಲ್ರಿ.
ಇವ ಕಟಿಗಿ ಕಡಿಲಕ ಹೋದ್ಲ ಕೊಡಲಿ ತಗೊಂಡು ಅಡವ್ಯಾಗ.
ಹೌದ್ ಹೌದ್.
ಕಟಿಗಿ ಕಡಿಯುವಾಗ ಮುತ್ತ ರತ್ನ ಬಿದ್ದು ಅದರಾಗ. ಇಂಥ ಹುಳ ಹತ್ತಿದ ಕಟಿಗಿ ಬ್ಯಾಡ ಒದ್ದಾವಾಗ.
ಆಗ
ಮತ್ತೊಂದು ಗಿಡಕ ಹೋಗಿ ನಿತ್ತ ಬಂಗಾರ ಚಿಣಿ ಬಿದ್ದು ನನ್ನ ಟೈಮ ಸುಮಾರ ಐತಿ ಅಂದಾವಾಗ.
ಜಿಯ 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 ಜಿ. ಹಾ.
ಮರಳಿ ಇವ ಮನೆಗೆ ಬಂದ ಮುತ್ತು ಬೀಬಿ ಫಾತಿಮಾ ಕೊಟ್ಲು.
ಹೌದ್.
ಇವು ತಗೊಂಡು ಹೋಗುದ್ರೊಳಗ ಏನ ಆಗಿತ್ತಾವಾಗ. ಹೊತ್ತ ಮುಣುಗು ತನಕ ಸೌಕಾರ ಕರಾರ ಮಾಡಿದ ಶರಣರೀಗ. ಹೊತ್ತ ಮುನುಗಿ ರಾತ್ರಿ ಆಗಿತ್ತು ದುಡ್ಡ ಬ್ಯಾಡಂದಾವಾಗ.
ಆಗ
ನೀನು ಕೊಟ್ಟ ಮುತ್ತಗಳು ಯಾವ ಕೆಲಸಿಗೆ ಬರಲಿಲ್ಲ. ಮೌಲಾಲಿ ಶರಣ ಮುಂದ ಮಾಡ್ತಾನ ಹ್ಯಾಂಗ?
ಜಿಯ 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 ಜಿ. ಹಾ.
ಮರಳಿ ಮೌಲಾಲಿ ಶರಣ ಶಿವ ಧ್ಯಾನ ಮಾಡ್ದ ನಿಂತುವೆ.
ಹೌದ್ ಹೌದ್.
ಭೂಮಿ ಹೆಬ್ಬಟ್ಟಲಿಂದ ತುಳಿದು ಕರೆದ ಕೇಳೋ ಸೂರ್ಯಾಗ. ಮುನಿಗಿ ವಾದ ಸೂರ್ಯ ಏರಿ ಬಂದ ಮಾರಿನ ಮ್ಯಾಗ. ನಮ್ಮ ಮೌಲಾಲಿ ಶರಣ ಬಿಡಿಸಿ ತಂದ ಮಕ್ಕಳಿಗ.
ಈಗ
ಸೂರ್ಯ ತೋರಿಸಿದ ಕೂಡಲೇ ಈ ಸೌಕಾರ ಗಾಬರಿಗೆ ಬಿದ್ದ. ಮೌಲಾಲಿ ಶರಣ ಶ್ರೇಷ್ಠ ನೋಡ ಜಗದಾಗ.
ಜಿಯ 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 ಜಿ. ಹಾ.
ಮೌಲಾಲಿ ಶರಣ ಅಂದ್ರ ಏನು ತಿಳಿದಿ ಜಗತ್ತದೊಳಗ?
ಹೌದು.
ಒಂದ ಅತ್ತಿ ಮನಿ ಸ್ವಸಿ ನಡೆದಿದ್ದಳು ದಾರ್ಯಾಗ.
ಹೌದ್ ಹೌದ್.
ತಮ್ಮ ಎಣ್ಣೆ ತಗೊಂಡು ಹೊಂಟಿದಳಿಗಿ ಕೇಳೋ ಮನಿ ಕಡಿಗ, ಈ ಎಣ್ಣೆ ಮಾತ್ರ ಬಿತ್ತು ನೋಡು ಭೂಮಿಯ ಒಳಗ.
ಒಳಗ
ಮೌಲಾಲಿ ಶರಣ ಹೋಗುವಾಗ ದಾರ್ಯಾಗ ಕೂತು ಅಳತಿದಳು. ಮೌಲಾಲಿ ಶರಣ ಕೆಡದ ಬಡವ ಹೆಣ್ಣಿಗ.
ಗಾಜಿ ಆಜಿ ಆಜಿ ಆಜಿ
ಯಾಕ ಅಳತಿ ಅಂತ ಕೇಳದ ಹೆಣ್ಣಮಗಳು ಹೇಳುತ್ತಾಳ ಇವಾಗ,
ಏನ್ ಹೇಳ್ತಾಳ್ರಿ?
ಈ ಒಳ್ಳೆ ಚಲಿತಿ ಅತ್ತಿ ನನಗ ಬಡಿತಾಳ ಮನಿಯಾಗ.
ಹೌದ್ ಹೌದ್.
ಈ ಇದ್ಯಾಸಿರಿ ಅಂತ ಹೆಣ್ಣು ಮಕ್ಕಳು ಬಹಳ ಮಂದಿ ಹೋದ್ರು ಎದರೀಗ, ಇವಕ್ಕ ಯಾವ ಕೆಲಸ ನೀಗ್ಲೇ ಇಲ್ಲ ಮಾಡುದು ಹೆಂಗ?
ಹಂಗ
ಮೌಲಾಲಿ ಶರಣ ಅಂತಾನ, ಯಾಕ ಅಳತಿ ಸ್ವಲ್ಪ ತಡಿ, ನಿನ್ನ ಎಂಡಿ ತಿರುಗಿ ಹಿಂಡತೀನಿ ಅಂದಾವಾಗ.
ಗಾಜಿ ಆಜಿ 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 ಆ.
ಎಷ್ಟ ಎಣ್ಣಿ ಭೂಮಿ ಕುಡಿತು ಅಷ್ಟು ಎಲ್ಲ ಕೈಯಾಗ ಹಿಡಿದು
ಏನ್ ಮಾಡ್ಯಾರಿ?
ಆ ಮರಳಿ ಎಣ್ಣಿ ಹಿಂಡಿ ಕೊಟ್ಟ ಬಡವ ಹೆಣ್ಣಿಗ.
ಹೌದ್ ಹೌದ್.
ಅಂದ್ರ ಸಾಧಾರಣ ತಿಳಿದಿದೇನ ನನ್ನ ಗಂಡ ಜಗದಾಗ, ಇಂಥ ಮಾತ್ಮರುವ ಇದ್ರು ಈ ಜಗತ್ತದ ಒಳಗ.
ಒಳಗ
ಹೆಂಡತಿಗೆ ತಗೊಂಡು ದಂಡಿಗೆ ಮುಟ್ಟ್ಯಾರಂತ ಅಂತಿ ಖರೆ, ಹೆಂಡತಿಗೆ ಬಿಟ್ಟು ಯಾರ್ಯಾರು ಹೋದ್ರು ಬರ್ಕೋ ಪಾಟ್ಯಾಗ.
ಗಾಜಿ ಆಜಿ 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 ಆ.
ಲಕ್ಷಣ ಸಿದ್ಧಲಿಂಗ ಮುಗುಳಕ್ ಹೋಡೋದೆಲ್ಲ ಲಿಂಗ.
ಹೌದು.
ಈ ಸಿದ್ಧಲಿಂಗ ಜನಸಿ ಬಂದ್ರು ಕಕ್ಕಳ ಮೇಲ್ಯಾಗ.
ಹೌದ್ ಹೌದ್.
ಜನನಿ ನಾಗಮ್ಮ ಜನಸಿ ಲಕ್ಷ ಪರ ಉದರದಾಗ, ಇವರು ಸಿಂದಗಿ ತಾಲೂಕ ಕಕ್ಕಳ ಮೇಲ್ಯಾಗ.
ಆಗ
ಹುಟ್ಟಿದ ಕೂಡಲೇ ಇವಾಗ ಮೌನೇಶ್ವರ ಅಂತ ಹೆಸರ ಇಟ್ರು, ಹೊಟ್ಟೆ ಅಳುದು ನಿಂದ್ರಸಲಿಲ್ಲ ಸಿದ್ಧಲಿಂಗ ಆವಾಗ.
ಆಗ ಜಿ ಜಿ ಜಿ
ಮರಳಿ ಬಂದು ಸಿದ್ಧಲಿಂಗ ಅಂತ ನಾಮಕರಣವಾಯಿತು.
ಹೌದ್ ಹೌದ್.
ಮುಂದ ಪ್ರಾಯಕ್ಕ ಸಿದ್ಧಲಿಂಗ ಬಂದಾವಾಗ
ಹೌದ್.
ಈ ಹಿರಿಯ ಮಸಳಿ ಕನ್ಯಾ ತೆಗೆದ್ರು ಸಿದ್ಧಲಿಂಗಗ. ಈ ಸಿದ್ಧಲಿಂಗನ ಮದುವೆ ತಮ್ಮ ಮಾಡಿದರಾವಾಗ ಮದುವೆಯಾದ ಕೂಡಲೇ ಮಾತನೇ ಫರಕ ಬಿತ್ತು ಹೋಗಿಯ ಉಳದ ಹೆಂಡತಿಯ ಮನಿಯಾಗ.
ಜಿಯ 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 ಜಿ.
ಮುಂದೆ ಕೆಲವದ ದಿವಸ ಬಿಟ್ಟು ಶಂಕರಲಿಂಗ ಗುರಗಳಲ್ಲಿ
ಏನ್ ಮಾಡ್ಯಾರಿ?
ಈ ನಾಗಮ್ಮ ತಾಯಿ ಓಡಿ ಬಂದ್ಲು ಬಂಥನಾಳದ ಒಳಗ. ಏನ್ರಿ ಸಿದ್ಧಲಿಂಗ ಹೊರಳಿ ನೋಡಲ್ಲಾಗನ ಅಂತಾಳ ನಮಗ, ನೀನೇ ಬ್ಯಾರಂದ್ರು ಲಗ್ನ ಮಾಡ್ದಿ ಅಂಧ ಇವನೀಗ. ಮುಂದೆ ಮಗಳಿಗೆ ಕರ್ಕೊಂಡು ಮಡದಿಗೆ ಕರ್ಕೊಂಡು ಮನೆಗೆ ಬಂದ, ಹೆಂಗ ಬಿಡ್ತಾನ ಹೆಂಡತಿಗೆ ಸ್ವಲ್ಪ ತಿಳ್ಕೊ ನಿನ್ನೊಳಗ.
ಜಿಯ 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 ಜಿ.
ನಿನ್ನ ನಿಂದೆ ಮೋಕ್ಷ ಇದ್ರ ಎಲ್ಲಾರು ಮಹಾತ್ಮರು.
ಹೌದ್.
ಇವರು ಹೆಂಡತಿಗೆ ಬಿಡ್ತಿದ್ದಿಲ್ಲ ತಂಗಿ ತಿಳ್ಕೊ ನಿನ್ನೊಳಗ. ಮುಂದ ಸಿದ್ಧಲಿಂಗ ಬಂದ ಶಂಕರಲಿಂಗನ ಕಡಿಗ, ಈ ಶಂಕರಲಿಂಗ ಗುರುವ ಅಂದ ಸಿದ್ಧಲಿಂಗರೀಗ. ಸಂಸಾರ ಎಂಬು ಗಠಾರದೊಳಗ ಎಷ್ಟು ದಿವಸ ಇರ್ತೀರಿ ಅಂದ, ಮುಂದೆ ಪ್ರಪಂಚ ತ್ಯಾಗ ಇವರು ಮಾಡ್ತಾರವಾಗ.
ಜಿಯ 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 ಜಿ.
ಶ್ರೀ ಶೈಲದ ಜಾತ್ರೆ ತಮ್ಮ ಬಂದಿತ್ತಲ್ಲೇ ಸನೇದಾಗ, ಬಂದಿತ್ತು ಸನೇದಾಗ. ಸಿದ್ಧಲಿಂಗ ತಯಾರಾದ ನೋಡೋ ಶ್ರೀ ಶೈಲ ಜಾತ್ರೀಗ.
ಜಿಯ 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 ಜಿ.
ಸಿದ್ಧಲಿಂಗನ ತಾಯಿ ಅಂದಳು, ನೀನು ಕರ್ಕೊಂಡು ಹೋಗೋ ನಿನ್ನ ಮಡದಿ, ಹವದು ಮಡದೀಗ ನೀ ಒಬ್ಬನೇ ಹೋಗ್ಬ್ಯಾಡ ಅಂತ ಚಾಕಿ ಚ ಕೊಡತಾಳ ಸಿದ್ಧಲಿಂಗ. ಒಬ್ಬನೇ ನೀನು ಹೋಗಬೇಡ, ಕರ್ಕೊಂಡು ಹೋಗು ಮಡದಿಗಿ ಅಂದ್ಲು. ಈ ಸಿದ್ಧಲಿಂಗ ಕರಾರ ಮಾಡ್ದ ಕೇಳೋ ತಾಯಿಗ.
ಹೌದ್ ಹೌದ್
ಇವ್ರೇನಂದಾರ, ಹೆಂಡತಿಲಿಂದ ನೀವು ಮೋಕ್ಷ ಕಾಣ್ತೀರಿ, ಹೆಣ್ಣು ಅನ್ನುವಂಥದ್ದು ಹಿಂಗದ ಅಂತ ಅವ್ರು ಹೇಳ್ಯಾರ.
ಹೌದಲ್ರಿ ಹೇಳ್ಯಾರ. ಹೌದ್
ಎಷ್ಟೋ ಮಹಾತ್ಮರು ಈಕಿನ ಬಿಟ್ಟಾಗ ಉದ್ಧಾರ ಆಗ್ಯಾರ ಅವ್ರು.
ಹೌದ್ ಹೌದಲ್ರಿ ಮಾಸ್ತರ್.
ಈಕಿನ ತಗೊಂಡು ಅವನು ಉದ್ಧಾರ ಜಗತ್ತಿನಾಗ ಆಗೇ ಇಲ್ಲ ಒಟ್ಟೆ.
ಹೌದ್ ಹೌದ್
ಅದಕ್ಕೆ ಹೆಂಗೈತಂದ್ರ, ಈ ಸಿದ್ಲಿಂಗ ಮುತ್ಯಾನ ಲಗ್ನ ಆದ ಕೂಡಲೇ ಶ್ರೀಶೈಲ ಜಾತ್ರೆ ಸನ್ನೆ ಬಂದಿತ್ತು. ಶ್ರೀಶೈಲ ಜಾತ್ರೆಗೆ ನಾ ಹೋಗ್ತೀನಿ ಅಂದ ಕೂಡಲೇ ನೀವು ಒಬ್ಬನೇ ಹೋಗಬೇಡ, ಹೆಂಡತಿ ಕರ್ಕೊಂಡು ಹೋಗಂದ್ರು.
ಹೌದಲ್ರಿ.
ಆವಾಗ ಈ ಸಿದ್ಲಿಂಗ ಮುತ್ಯ ಏನಂತಾನ, ನಾನು ಹೋಗಿ ಶ್ರೀಶೈಲದ ಲಿಂಗ ಮುಟ್ಟಿ ದರ್ಶನ ಮಾಡೋ ತನಕ ಈಕೆ ನನಗೆ ಹೆಂಡ್ತಿಲ್ಲ, ನಾ ಗಂಡಲ್ಲ, ಅಲ್ಲಿ ಹೋಗೋ ತನಕ ನನ್ನ ಜೊತೆಯಲ್ಲಿ ಮಾತಾಡಬಾರ್ದು ಅಂತ ಕರಾರಿಟ್ಟ.
ಹೌದ್ ಹೌದಲ್ರಿ ಇಟ್ಟಾರ.
ಹೋಗುವಂತ ಹುರಿಪಿನೊಳಗೆ ತಾಯಿ ತಯಾರಾದಳಕಿ.
ಹೌದ್ ಹೌದು.
ಯಾಕಾಗಲ್ಲ ಕೇಳತ್ತಿ, ನಾ ಹೋಗ್ತೀನಿ ತಯಾರಾಗಿ ಅಂದಳು. ನಡಬರಕಿನ್ನ ಇಂಥವು ಗಂಡಾಂತರಗಳದಾವ ಅನ್ನೋಂಥದ್ದು ಗುರ್ತಿಲ್ಲ.
ಹೌದಲ್ರಿ.
ಯಾಕ ತಿಳ್ಕೊ, ಮೂರ್ತಿ ಮರಿ ಆದರೂ ಕೀರ್ತಿ ಅಜರಾಮ್ ಏನು ಉಳ್ಸ್ಯಾರಲ್ಲ ಜಗತ್ತಿನೊಳಗೆ ಅವ್ರು ಇದ್ದಂಗೆ.
ಹೌದ್ ಹೌದ್
ನಾವೇನದೇವಲ್ಲ, ಹುಟ್ಟಿದ ದಿವಸ ಸತ್ಯವ, ನಮ್ಮದು ಮುಗ್ದೈತ್ ಕೆಲಸ. ಮೂರ್ತಿನೂ ಉಳಿಯಂಗಿಲ್ಲ, ಕೀರ್ತಿನೂ ಉಳಿಯಂಗಿಲ್ಲ.
ಹೌದಲ್ರಿ. ಹೌದ್
ಅದಕ್ಕೆ ಈ ಸದ್ಯ ದೇವರದು ಯಾವ ಪ್ರಕಾರವಾಗಿ ಉದಾಹರಣೆ ಕೊಟ್ಟಾರ ಅವರು. ಈ ಸದ್ಯ ಎಲ್ಲ ಮುತ್ಯಾನ ಜಾತ್ರೆ ನಡೆದೈತೆ ಅಂದ್ರೆ ಎಲ್ಲ ಮುತ್ಯಾನ ತಳಿದ, ನಾವು ಮೈ ತೊಳೆದಾಗ ಅವ ತೊಳ್ಕೊತಾನ, ನಾವು ಯಾರೂ ತೊಳಿಲಿಕ್ಕಂದ್ರೆ ತೊಳ್ಕೊಳಂಗಿಲ್ಲ, ಭಕ್ತರ ಶ್ರೇಷ್ಠ ಅವನಕಿತ ಅಂತ ಅವ್ರು ಹೇಳ್ಯಾರ.
ಹೌದಲ್ರಿ. ಹೌದ್ ಹೌದು. ಹೌದಲ್ರಿ.
ಆದ್ರೆ ನಾನು ಒಂದು ಹೇಳ್ತೀನಿ ನಿನಗ, ಈ ಎಲ್ಲ ಮುತ್ಯ ಬಂದು ಇಲ್ಲಿ ಅದಾನ, ನಮಗೆಲ್ಲರಿಗೆ ಕೂಡಿ ಮೈ ತೊಳಿರಿ ಪೂಜೆ ಮಾಡ್ರ ಅವ ಹೇಳ್ಯಾನ ನಮಗ.
ಹೌದ್ ಹೌದ್ ಹೌದ್. ಎಲ್ಲಿದ್ ಹೇಳ್ತಾನ್ರಿ ಮಾಸ್ತರ್?
ಅವ ಹೇಳಿಲ್ಲ, ನಾವು ಮಾಡೇವು ನಮ್ಮ ಆನಂದಗೋಸ್ಕರವಾಗಿ.
ಹೌದ್ ಹೌದ್.
ನೋಡು, ಶ್ರೀಶೈಲ ಮಲ್ಲಿನಾಥ ಅಂತ ಗುಡ್ದಾಗ ನಡ್ಕೋತ ಬಾ ಅಂತ ನಮಗೆ ಹೇಳಿಲ್ಲವ.
ಹೌದ್
ನಮ್ಮ ಆನಂದಗೋಸ್ಕರವಾಗಿ, ನಮ್ಮ ಸುಖಗೋಸ್ಕರವಾಗಿ ನಾವು ಹೋಗಿದ್ದೀವಿ.
ಹೌದಲ್ರಿ.
ಯಾರ್ಯಾರು ಮಹಾತ್ಮರೇನಾಗಿ ಹೋದ್ರಲ್ಲ, ಮೂರ್ತಿ ಮರಿ ಆದ್ರೆ ಕೀರ್ತಿಯ ನಜರಾ ಉಳ್ದದಲ್ಲ, ಅವರು ಜಗತ್ತಿನೊಳಗೆ ಮೂರ್ತಿ ಮರಿ ಆದ್ರೂ ಸದ್ಯದಾಗಿದ್ದಂಗೆ.
ಹೌದ್ ಹೌದ್ ಹೌದ್
ನಾವು ಹುಟ್ಟಿದ ದಿವಸ ಸತ್ಯವ, ನಮ್ಮದು ಕೀರ್ತಿ ಇಲ್ಲಲ್ಲ, ಮೂರ್ತಿನೂ ಇಲ್ಲ. ಅವ್ರಿಗೆ ಜಳಕ ಮಾಡಿಸೋದಲ್ಲ, ಅವ್ರದ್ದು ಬಂಗಾರ ಮೂರ್ತಿಗಳನ್ನಿಟ್ಟು ಪೂಜೆ ಮಾಡಾಕ ಜನಸಂಖ್ಯೆ ಮತ್ತೆ ಹುಟ್ಟಿಸ್ತಾನ ಭಗವಂತ.
ಹೌದ್ ಹೌದಲ್ರಿ.
ನಮ್ಮದು ನಿಮ್ಮದು ಹಂಗಲ್ಲ.
ನಮ್ಮದ್ ಹೆಂಗ್ರಿ?
ನಾಳೆ ಸತ್ರ ನಾಯಿ ಹುಚ್ಚಿ ಹೋಯ್ತಾವ ಗೋರಿ ಮ್ಯಾಗ ಬಂದು ನಮ್ಮ ನಮ್ಮದು ಕೀರ್ತಿ ಇಟ್ಟು ಗಳಿಸಿದ್ದಾವ.
ಹೌದ್ ಹೌದ್.
ಹಂಗೆ ನಾನು ತಿಳ್ಕೊಬೇಡ.
ಅದು ಮಹಾತ್ಮರು ಮಹಾತ್ಮರೇ, ಅವರು ಮಹಾತ್ಮರು ಶ್ರೇಷ್ಠವಾದಂಥವ್ರು ಜಗತ್ತಿನಾಗ.
ಹೌದ್.
ಯಾಕ ತಿಳ್ಕೊ, ನಮ್ಮ ಮನೆ ಮುಂದೆ ಬಂದು ಎಲ್ಲಾರು ಕುಂದ್ರಿ ಅಂದ್ರೆ ಯಾರು ಕುಂದ್ರಂಗಿಲ್ಲ, ಇಲ್ಲಿ ಕುಂದ್ರ ಅಂದ್ರೆ ಕುಂದಿರ್ತಾರೆ. ಯಾಕಂದ್ರೆ ಯಾವುದೇ ಒಂದು ಮಹಾತ್ಮರಾದಂಥ ಜಾಗದೊಳಗೆ ಕೂತ್ರೆ ಅವರಿಗೆ ನೆಮ್ಮದಿ ಸಿಗ್ತದ, ಇಲ್ಲಿಕಂದ್ರೆ ನೆಮ್ಮದಿ ಸಿಗ್ಲಾಕ ಸಾಧ್ಯ ಇಲ್ಲ.
ಹೌದ್. ಹೌದ್ ಹೌದ್.
ಯಾಕಂದ್ರೆ ಅವರು ಒಂದು ಅಲಕಟ್ಟ ವಿಷಯ ಶಿಶಿಲ ಶಬ್ದ ಮಾತಾಡಿಲ್ಲ. ಆ ಬಿಬಿ ಫಾತ್ಮನ ಉದಾಹರಣೆ ಕೊಟ್ಟು ಹೇಳ್ಯಾರಂತ ನಾನು ಹೆಂಡ್ತಿನ ಕಡಿಮೆ ಮಾಡ್ಬೇಕಂದ್ರೆ ನಾನು ಒಂದು ಉದಾಹರಣೆ ಕೊಡ್ಲಾಕತ್ತೀನಿ ಸದ್ದ.
ಹೌದ್ ಹೌದ್.
ಯಾಕಂದ್ರೆ ಸಿದ್ಲಿಂಗ ಮುತ್ಯ ಹೆಂಡತಿ ಕರ್ಕೊಂಡು ಪಾರ ಮಾಡ್ತಕ್ ಹೋಗಲಿಲ್ಲ, ನಡ್ಬರ್ಕೆ ಬಿಡ್ತಾನೆ ಇದೇ ಸಿರಿ ನಡ್ಬರ್ ದಾರಿಯಾಗಿ.
ಹೌದಲ್ರಿ.
ಅದಕ್ಕೆ ಮುಂದೆ ಬಿಟ್ಟು ನಂತರ ಮುಂದೆ ಮಹಾತ್ಮರಾಗ್ತಾರ ಅವ್ರ. ಹಂಗ ನಿನಗೆ ತಗೊಂಡು ಹೋದ್ರೆ ಉದ್ಧಾರ ಆಕ್ಕೇವ ನಾವು, ನೀವು ಉದ್ಧಾರ ಮಾಡಿಸೇ ಕೊಡಂಗಿಲ್ಲ ಯಾರಿಗೆ.
ಏ ಉದ್ಧಾರ ಆಗಂಗಿಲ್ಲ ಮಾಸ್ತರ್. ಹೌದ್.
ಯಾಕ ತಿಳ್ಕೊ, ಎಂತಿಂತವ್ರು ಉದ್ಧಾರ ಆಗಿಲ್ಲ.
ಹೌದಲ್ರಿ.
ಅವು ಓಟು ಬರ್ಬೇಕಾಗಿದ್ರೆ ನಮ್ಮ ಹೆಣ್ಣು ದೇವ್ರ ಬಲ್ಯಾಕೆ ಬಂದವ್ರು ಎತ್ತ ನೀ ಹೇಳಿದಿ.
ಹೌದ್.
ನಮ್ಮ ಸಿದ್ಲಿಂಗ ಮುತ್ಯ ಶ್ರೀಶೈಲಕ್ಕೆ ಹೋಗ್ಯಾನ, ನಮ್ಮ ಮಲ್ಲಿನಾಥನ ಬಲ್ಯಾಕ.
ಹೌದ್ ಹೌದ್ ಹೋಗೇನಲ್ರಿ.
ನಿಮ್ಮ ದ್ಯಾಮವ್ ದುರ್ಗವನ ಬಲ್ಯಾಕ ಹೋದ್ರೆ ಅಟ್ಟೆ ನಮಗೆ ಹೇಳ್ಬೇಕು ಮುಂದೆ ಇದ್ದಾಗ.
ಹೌದ್ ಹೌದು.
ಏಯ ಮಡದಿನ ಕರ್ಕೊಂಡು ನಡಕೋತೆ ಸಿದ್ಧಲಿಂಗ ನಡೆದ ಕೇಳುವ,
ಹೌದ್.
ಕೆಟ್ಟ ಬ್ಯಾಸಿಗೆ ಬಿಸಲ ಬಿಸಲ ಹತಲ ಕತ್ತು ಕೂಸಿಗ. ಮೂರ ತಿಂಗಳ ಕೂಸ ಇತ್ತು ಈ ತಾಯಿ ಉಡೆದಾಗ, ಅದು ಬಿಸಲತ್ತಿ ಕೂಸ ಸತ್ತು ತಾಯಿ ಉಡೆದಾಗ. ಕೂಸ ಮಾತ್ರ ಸತ್ತ ಕೂಡ್ಲೆ ಸಿದ್ಧಲಿಂಗನ ಮಡದಿ ಅಂದಳು, ರೀ ಕೂಸ ಸತ್ತೈತಿ ನನ್ನ ಉಡೆದಾಗ.
ಗಾಜಿ ಆಜಿ ಆಜಿ ಆಜಿ. ಆ.
ಸಿದ್ಧಲಿಂಗ ಹೇಳತಾನ ಕೇಳೋ ಮಡದೀಗ, ಅಲ್ಲ ಮೊದಲೇ ಕರಾರ ಮಾಡಿಲ್ಲೇನ ನಿನಗ ಬರುವಾಗ,
ಹೌದ್ ಹೌದ್.
ಎಲ್ಲಿ ಬಂದ ಮಾತಾಡಕತ್ತಿದಿ ನೀನು ನಡವ ಧಾರ್ಯಾಗ, ಅಲ್ಲ ಸತ್ರೇನ ಮಾಡ್ಲಿ ಒಯ್ದ ಒತ್ತ ಮಣ್ಣಾಗ.
ಆಗ.
ಕೂಸ ಸತ್ರು ಹೊರಳಿ ನೋಡ್ಲಾರ್ದೆ ಶಿವಧ್ಯಾನ ಮಾಡುತ್ತಾ ಸಿದ್ಧಲಿಂಗ ನಡೆದ, ಮುಂದ ಮಡದಿ ಬೆನ್ನ ತಮ್ಮ ಹತ್ತಿದಳಿವನೀಗ.
ಗಾಜಿ ಆಜಿ ಆಜಿ ಆಜಿ. ಆ.
ಬೆನ್ನ ಹತ್ತಿ ಮಡದಿ ಹತ್ತಿದಳು.